K R Pete ತಾಲೂಕಿನ ಹೇಮಾವತಿ ಬಲದಂಡೆ ನ್ಯಾಲ ವ್ಯಾಪ್ತಿಯ ರೈತರಿಂದ ಪ್ರತಿಭಟನೆಯನ್ನ ನಡೆಸಲಾಗುತ್ತಿದ್ದು, ನಾಲೆಗೆ ನೀರು ಹರಿಸಲು ಆಗ್ರಹಿಸಿ ತಲೆ ಮೇಲೆ ಕಲ್ಲು ಹೊತ್ತುಕೊಂಡು ರೈತರು ಉಗ್ರ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಎಸ್ ತಾಲೂಕಿನಲ್ಲಿ ಹರಿಯುತ್ತಿರುವ ಹೇಮಾವತಿ ಬಲದಂಡೆ ಮತ್ತು ಎಡದಂಡೆ ನಾಲೆಗಳು ಬರಡಾಗಿದ್ರೂ ಕೂಡ ಯಾರೂ ಕೂಡ ಅದಕ್ಕೆ ನೀರನ್ನ ಹರಿಸ್ತಾ ಇಲ್ಲ. ಡ್ಯಾಂನಲ್ಲಿ ನೀರಿದ್ರೂ ಕೂಡ ನಾಲೆಗೆ ನೀರು ಹರಿಸದ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿ ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ಹೊರಹಾಕುತ್ತಾ ನಾಲೆಗೆ ನೀರು ಬಿಡುವವರೆಗೂ ನಾವು ಈ ರೀತಿ ಉಗ್ರ ಹೋರಾಟವನ್ನ ನಡೆಸುತ್ತೇವೆ. ಈ ಕೂಡಲೇ ರೈತರ ಬೆಳೆಗೆ ನೀರು ಕೊಡದಿದ್ರೆ ತಾಲೂಕಿನಾದ್ಯಂತ ಉಗ್ರ ಹೋರಾಟವನ್ನ ನಡೆಸಲಾಗುತ್ತೆ ಎಂದು ಎಚ್ಚರಿಕೆಯನ್ನ ಕೂಡ ಇದೀಗ ರೈತರು ನೀಡಿದ್ದಾರೆ. ಕಾದು ನೋಡಬೇಕಾಗಿದೆ ಅವರಿಗೆ ನೀರು ಒದಗುತ್ತಾ ಅಥವಾ ಇವರ ಉಗ್ರ ಹೋರಾಟ ಹಾಗೆ ಮುಂದುವರಿಯುತ್ತಾ ಎಂಬುದನ್ನ.
ನೀರ್ ಬಿಡೋ ಬದ್ಲಿಗೆ ಇಲ್ಲಿ ಕಲ್ಲು ಹೊತ್ಕೊಂಡ್ ಸಾಯ್ತಾ ಇದೀವಿ. ತಿನ್ನ ಬಾಯಲ್ಲಿ ಬಣ್ಣ ಹಾಕ್ತಾ ಇದ್ದೇವೆ ಕರ್ರು. ಎಲ್ಲೆಲ್ಗೋ ನೀರ್ ಹರಿಸ್ತೀರಿ, ನಮ್ ಕರ್ ಇದಕ್ ನೀರ್ ಬಿಡ್ರ ನಾಳೆಗೆ. ಹಿಂಗ್ ಮಾಡ್ಬಿಟ್ಟು ಹಿಂಗ್ ಇದ್ ಮಾಡ್ತಾ ಇದ್ರಲ್ಲ ನೀವು. ನೀರಿಲ್ಲ ಕಣ, ಒಂದ್ ತೊಟ್ಟಿವೆ ಕುಡಿಯಕ್ಕೂ ಇಲ್ಲಿ ಜಾನುವಾರುಗಳಿಗೂ ನೀರಿಲ್ಲ.
ಯಾತಕ್ಕಾಗಿ ಹೋರಾಟ? ರಾಜ್ಯ ಸರ್ಕಾರಕ್ಕೆ, ನಮ್ಮ ನೀರನ್ನು ಬೇರೆ ರಾಜ್ಯಕ್ಕೆ ಕಳಿಸ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ.
ಗೆರೆಯಿಂದ ಅಲ್ಲಿ ಒಂದೂರಿಂದ ಎರಡು ಕಿಲೋಮೀಟರ್ ಆಗ್ತದೆ ಇಲ್ಲಿಗೆ. ನೋಡಿ, ದಿನನಿತ್ಯ ಇಲ್ಲಿಗೆ ಕಾಲುವೆಗೆ ನೀರಿಲ್ಲ. ನೈಟು ಮತ್ತು ಡೇ, ಹಗಲೊತ್ತು ರಾತ್ರಿ ಹೊತ್ತು ಎರಡು ದಿವಸ ಸಹ ನದಿಗೆ ನೀರು ಬಿಡ್ತಾ ಇರ್ತಾರೆ ಅಧಿಕಾರಿಗಳು. ಅದು ಬಣ್ಣ ಬೈಲು ಗೊತ್ತು ಅವರು. ಈಗಲೂ ನೋಡಿ, ಅಲ್ಲಿ ಕೆಳಗಡೆ ಹೇಮಗಿರಿ ಅಣೆಕಟ್ಟಲ್ಲಿ ನೀರು ಧುಮುಕ್ತಾ ಇದೆ. ಆದರೆ ಒನ್ ಟಿ ಎಮ್ ಸಿ, ಒಂದೂವರೆ ಟಿ ಎಮ್ ಸಿ ನೀರು ಅಲ್ಲಿ ಹೋಯ್ತಾ ಇದೆ ನದಿಲಿ ಅಂದರೆ ಅದು ವೇಸ್ಟ್ ಅದು. ಯಾಕೆಂದರೆ ಬೇರೆಗೆ ಅವರು ಮಾರ್ಕೊಳಕ್ಕೆ. ಇಲ್ಲಿ ಕಾಲುವೆಯಲ್ಲಿ ಬಿಟ್ಟರೆ ನೀರ ನಿರಂತರವಾಗಿ ಹರಿಹರಪುರ ಗಂಟ್ಲು ಸುಮಾರು ಇಲ್ಲ ಅಂದ್ರೆ ನಾಲ್ಕು ಸಾವಿರ ಹೆಕ್ಟರ್ ಭೂಮಿ ಐತೆ. ಪ್ರತಿ ಒಂದು ಭೂಮಿಗೂ ನೀರಾಯ್ತದೆ. ಇವರು ನೀರು ಬಿಡದೇನೆ ಬೇಜವಾಬ್ದಾರಿಯಿಂದ ಆಡ್ತಾ ಇರೋದ್ರಿಂದ ರೈತರಿಗೆ ಭಾರಿ ಸಮಸ್ಯೆ ಆಗೋದು ಇದು. ಆದರೆ ಬೆಳೆಗಳೆಲ್ಲ ಸರ್ವನಾಶ. ಮತ್ತು ಮುಂದಿನ ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಬೆಳೆದು ರೈತರು ಏನ್ ಮಾಡ್ತಾರೆ ಅಂದ್ರೆ ಸರ್ಕಾರಕ್ಕೆ ಅವ್ರು ಕೇಳೋ ರೇಟಲ್ಲಿ ಕೊಡ್ತಾ ಇರೋದು. ಇವ್ರೇನು ಸರ್ಕಾರ ನಮ್ಮೇನು ಸಾಕ್ಬೇಕು ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ನೀರು, ಕರೆಂಟು. ಕರೆಂಟು ಯಾವಾಗಿಲ್ಲ ಮತ್ತು ನೀರು ಬರಬೇಕಾದ ಪಾಲು ಸಹ ನಮಗೆ ಗೌರವಯುತ ಪಾಲು ಕೊಡ್ತಾ ಇಲ್ಲ. ಕದ್ದು ಮುಚ್ಚಿ ಆಡ್ತಾರೆ. ಆದ್ರಿಂದ ಇವತ್ತು ನಮ್ಮ ತಲೆ ಮೇಲೆ ಕಲ್ಲೆತ್ತಾಕವ್ರೆ ಸರ್ಕಾರ. ಈ ಸರ್ಕಾರವನ್ನು ನಾವು ಮುಂದಿನ ದಿವಸದಲ್ಲಿ ಪಾಠ ಕಲಿಸ್ಬೇಕಾಗ್ತದೆ. ತುರ್ತಾಗಿ ನೀರು ಬಿಡಬೇಕು, ಇಲ್ಲಾಂದ್ರೆ ನಾಳೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ ಸರ್ಕಾರಕ್ಕೆ.
ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಸವಾಲಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ರೈತ ಯಾರು ಮುಟ್ಟಾಳ್ರಲ್ಲ, ಸರ್ಕಾರ ಮುಟ್ಟಾಳಗಿರಿನ ರೈತರನ್ನ ಮಾಡ್ತಾ ಇರೋದು. ನಮ್ಗೆ ನೀವೇನು ಕೊಡಬೇಡಿ, ಸಕಾಲಕ್ಕೆ ಬೀಜ ಕೊಡಿ, ಸಕಾಲಕ್ಕೆ ನೀರ್ ಕೊಡಿ, ನಾವು ಬೆಳೆದಂತ ಬೆಳೆಗೆ ಒಳ್ಳೆ ರೇಟ್ ಕೊಡಿ. ನಾವು ರೈತರು ಯಾರು ಸಾಲಗಾರರಲ್ಲ, ರೈತರು ಯಾರು ಸೋಂಬೇರಿಗಳಲ್ಲ. ಅದನ್ನ ಮಾಡ್ತಾ ಇರೋದು ಸರ್ಕಾರ. ಸರ್ಕಾರವೇ ರೈತ ನೀರು ಬೀಜ ಕರೆಕ್ಟ್ ಟೈಮ್ಗೆ ಕೊಟ್ರೆ ನಾವು ಸರ್ಕಾರಕ್ಕೆ ಸಾಲ ಕೊಡ್ತೀವಿ. ನೀವು ರಾಜಕಾರಣ ಮಾಡ್ತಿರಲ್ಲ, ನಿಮಗೆ ಸಾಲ ಕೊಡ್ತೀವಿ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಸರ್ಕಾರ ಸರಿಯಾದ ರೀತಿ ನಡೆಸ್ಕೊಳ್ದಿನ ರೈತರನ್ನ, ರೈತರು ಅನ್ನ ಬೆಳೆದೇನೆಯ ನಿಮಗೆ ಗೊತ್ತು. ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಎಲ್ಲೆಲ್ಲಿ ಯಾವ್ಯಾವ ರಾಜ್ಯಕ್ಕೆ ಚೀಲ ಹಿಡ್ಕೊಂಡು ಹೋದ್ರೆ ಅಂತೇಳಿ. ಅದಕ್ಕೆ ನಿಮ್ ಸೋಂಬೇರಿತನ, ರೈತರ ಸೋಂಬೇರಿತನ ಅಲ್ಲ. ನಮಗೆ ನೀರ್ ಕೊಡಿ, ನಮ್ಗೆ ಗೊಬ್ಬರ ಕೊಡಿ, ನಾವೇ ಬೆಳೆದು ಸರ್ಕಾರಕ್ಕೆ ಬೇಕಾದಷ್ಟು ಕೊಡ್ತೀವಿ. ನಾವ್ ಯಾರು ರೈತರು ಸೋಂಬೇರಿಗಳಲ್ಲ. ರೈತರನ್ನ ಸೋಂಬೇರಿಗಳಾಗಿ ಮಾಡಬೇಡಿ. ಈ ಸರ್ಕಾರಕ್ಕೆ ಏನಾದ್ರು ಬುದ್ಧಿ ಇದ್ರೆ ಈ ರಾಜಕಾರಣ ಮತ್ತೆ ಈ ಕಾರ್ಯಾಂಗ ಶಾಸಕಾಂಗ ಎರಡುವೆ ರೈತರಿಗೆ ಏನಿಲ್ಲ, ಯಾವ ಟೈಮಿಗೆ ಬೀಜ ಕೊಡಬೇಕು, ಯಾವ ಟೈಮ್ ನೀರ್ ಕೊಡಬೇಕು, ಯಾವ ಟೈಮಿಗೆ ಗೊಬ್ಬರ ಕೊಡಬೇಕು, ಈ ಮೂರ್ ಸಪ್ಲೈ ಮಾಡಿ. ನಮ್ಗೇನು ಸಬ್ಸಿಡಿ ಕೊಡಬೇಡಿ, ನಾವೇ ನಿಮ್ಗೆ ಸಾಲ ಕೊಡ್ತೀವಿ ನಿಮ್ಗೆ ರಾಜಕಾರಣ ಮಾಡಕ್ಕೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಇನ್ ಮುಂದಾದ್ರೂ ಸರಿ ರೈತರಿಗೆ ನೀವೇನೇನೂ ಕೊಡ್ಬೇಡಿ, ಸಕಾಲಕ್ಕೆ ನೀರು, ಗೊಬ್ಬರ, ಬೀಜ ಇವು ಮೂರ್ ಕೊಟ್ರೆ ರೈತ ಮುಟ್ಟಾಳಲ್ಲ, ಸರ್ಕಾರವೇ ಮುಟ್ಟಾಳಗಿರಿಯಾಗಿ ರೈತರನ್ನ ಉಪಯೋಗಿಸ್ಕೊತಾ ಇದೆ ಅಂತೇಳಿ ನಾನು ಮಾತು.